ನನ್ನ ಹೆಸರು ಗೋವಿಂದಯ್ಯ ಅಂತೇಳಿ, ಬಹುಜನ್ ಸಮಾಜ ಪಕ್ಷದ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತೀನಿ. ಸೊ ಇವಾಗ ರಾಜ್ಯ ಸಮಿತಿ ನನಗೆ ಬಿ ಫಾರಮನ್ನು ಕೊಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಇವತ್ತು ನಾವು ನಾಮನಿರ್ದೇಶನವನ್ನು ಮಾಡಿದ್ವಿ. ನಾಮನಿರ್ದೇಶನ ಮಾಡಿ ಏನು ನಾವು ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಒಂದು ಗೆಲುವನ್ನು ನಾವು ಸಾಧಿಸ್ತೀವಿ. ಸೊ ಏನೇ ಇರ್ಬೋದು, ಯಾವುದೇ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಎಲ್ಲ ವಿದ್ಯಾವಂತಿದ್ದಾರೆ ಈ ಕ್ಷೇತ್ರದಲ್ಲಿ, ಎಲ್ಲ ಬುದ್ಧಿವಂತಿದ್ದಾರೆ. ಆ ಅಂಬೇಡ್ಕರನ್ನು ಒಳಗೊಂಡಂತೆ ಬಹುಜನ್ ಸಮಾಜ ಪಾರ್ಟಿ ಮಾರ್ಗದರ್ಶನ ನಮಗೆಲ್ಲರಿಗೂ ಕೊಟ್ಟಿದೆ. ಆ ಮಾರ್ಗದರ್ಶನದಿಂದಲೇ ನಾನು ಗೆಲ್ತೀನಿ ಅಂತ ಹೇಳಿ ಗೆದ್ದೇ ಗೆಲ್ತೀವಿ, ಗೆದ್ದು ನಮ್ಮದು ಸರ್ಕಾರ ರಚನೆ ಮಾಡ್ತೀವಿ ಅಂತ ನಾನು ನಿಟ್ಟಿನಲ್ಲಿ ಇವತ್ತು ನಾಮನಿರ್ದೇಶನವನ್ನು ಮಾಡಿದ್ದೀನಿ. ಸೊ ಅದೇ ಪ್ರಕಾರ ನಾವು ಗೆದ್ದಂಥ ಸಂದರ್ಭದಲ್ಲಿ ಸೊ ಏನು ಆಶಯಗಳಿದ್ದಾವೆ, ಏನು ಈ ಭ್ರಷ್ಟಾಚಾರ ತೊಲಗಾಡ್ತಿದೆ ಇಲ್ಲಿ, ಎಲ್ಲಿ ನೋಡಿದ್ರೆ ಅಲ್ಲಿ ಭ್ರಷ್ಟಾಚಾರ, ಮತ್ತೊಂದು ಕೊಲೆ, ದರೋಡೆ, ಇವೆಲ್ಲ ಸಹ ನಿರ್ಮೂಲನೆ ಮಾಡೋದಕ್ಕೋಸ್ಕರ ನಾನು ಸ್ಪರ್ಧೆ ಮಾಡಿದ್ದೀನಿ. ಗೆದ್ದ ನಂತರ ಇವೆಲ್ಲ ನಾನು ಬಡ ಜನರಿಗೆ ಸಹಾಯ ಮಾಡ್ತೀನಿ.
ನಮ್ಮ ಕ್ಷೇತ್ರದ ನಮ್ಮ ಗೋವಿಂದೆಯವರು ಬೆಂಗಳೂರು ಉತ್ತರ ತಾಲೂಕು ಅಭ್ಯರ್ಥಿ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಇವರಿಗೆ ಎಲ್ಲರೂ ನಮ್ಮ ಕಾರ್ಯಕರ್ತ ಪರವಾಗಿ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೂ ನಮ್ಮ ಅಕ್ಕ ಮಾಯಾವತಿ ಮೇಡಮ್ ಅವರ ಆಶೀರ್ವಾದ ಮತ್ತು ಹಾಗೂ ಬಾಬಾ ಸಾಹೇಬರು, ಅಂಬೇಡ್ಕರ್ ಸಾಹೇಬರು ಹಾಗೂ ಕಾನ್ಶೀರಾಮ್ ಸಾಹೇಬರು, ನಮ್ಮ ನಾಯಕರಾದಂಥ ಮಾರ್ಸಂದ ಮುನಿಯಪ್ಪರು ಎಲ್ಲರೂ ಒಗ್ಗಟ್ಟಾಗಿ ಅವರ ಆಶೀರ್ವಾದ ಪಡೆದು ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ ಗೋವಿಂದೇವರು. ಇದೇ ರೀತಿಯಲ್ಲಿ 8 ಕ್ಷೇತ್ರ, ನಮ್ಮ ಬೆಂಗಳೂರು ಉತ್ತರ ತಾಲೂಕು 8 ಕ್ಷೇತ್ರ ಕಾರ್ಯಕರ್ತರು, ಅಧ್ಯಕ್ಷರು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಗೋವಿಂದೇವರಿಗೆ ಎಲ್ಲರೂ ಸಹಕರಿಸಿ ಕಾರ್ಯಕರ್ತರಾಗಿ ದಯವಿಟ್ಟು ಅವರಿಗೆ ಓಟನ್ನು ಚಲಾಯಿಸಬೇಕು. ಅವರಿಗೆ ಒಗ್ಗಟ್ಟಾಗಿ ಅಣ್ಣ ತಮ್ಮರಾಗಿ, ತಂದೆ ತಾಯಿ ಥರ, ಅಣ್ಣ ತಮ್ಮರ ಥರ ಎಲ್ಲರೂ ಒಗ್ಗಟ್ಟಾಗಿ ಅವ್ರ ಜೊತೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಈ ಕ್ಷೇತ್ರದ ಪರವಾಗಿ ನಾನು ಕೋರಿಕೊಳ್ಳುತ್ತೇನೆ. ಕ್ಷೇತ್ರದ ಅಧ್ಯಕ್ಷರಾದಂಥ ದಾಸರಳ್ಳಿ ಪೂಜಾರಿ ಚಿಕ್ಕಣ್ಣವನ್ನು ಮನವಿ.